ದೇಶವನ್ನು ಉಳಿಸಲಿಕ್ಕೆ ದೇವರಲ್ಲಿ ಶಪಥ ತೊಟ್ಟು ದೇಹದಲ್ಲಿ ಶಕ್ತಿ ತುಂಬಿ ಧೀರರಾಗಿ ಮೆರೆಯುತ್ತಿರುವ ಜಲವಾಯು ಭೂಸೇನೆಯ ದೇಶಭಕ್ತ ಯೋಧರು ಕಾಡುಮೇಡು ಗಡಿಗಳಲ್ಲಿ ಸಾಗರಾಕಾಶದಲ್ಲಿ ಶೀತೋಷ್ಣವ ಸಹಿಸಿಕೊಂಡು ನಾಡ ಗದ್ದೆ ಮುದ್ದೆ ತಿಂದು ನಿದ್ದೆ ಬಿಟ್ಟು ನಿರತರಾಗಿ ವೈರಿಗಳ ಸದ್ದಡಗಿಸೆ ಜೀವ ಕೊಡಲು ಸಿದ್ಧರಾಗಿ ಯುದ್ಧಗಳನ್ನು ಎದುರಿಸಲು ಬದ್ಧರಾಗಿ ಬುದ್ಧರಾದ ನಾಡ ಮುದ್ದು ಮಕ್ಕಳಿವರ ಸಮವಸ್ತ್ರದ ಪಥದ ಸಂಚಲನೆ ಚಲನೆ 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 ನಿರಂತರದ ಜಗದ ಚಲನೆ, ಅಚಲನಾದ ಹರಿಯಲ್ಲಿಗೆ ಚರಾಚರದ ಚಲನೆ. ಆಕಾಶದಿ ಹುಟ್ಟಿ ಬಂದ ಶಬ್ದ ತರಂಗಗಳ ಹೊತ್ತ ಗಾಳಿಯಿಂದ ಜ್ವಲಿಸುತ್ತಿರುವ ಅಗ್ನಿ ನಡೆಸೋ ನೀರ ಚಕ್ರ, ಮಣ್ಣ ಏರುಪೇರುಗೊಳಿಸಿ ಜೀವ ಬೀಜ ಮೊಳಕೆಯೊಡೆದು ಬೇರು ಬಿಟ್ಟು ನೀರ ನೀರಿ ಮಣ್ಣ ಸಾರ ಜೊತೆಗೆ ಬೆರೆಸಿ ಕಾಂಡ ಬಳಸಿ ಎಲೆಯ ಬೆಳೆಸಿ ಬೆಳಕಿನಿಂದ ಪಾಕ ಮಾಡಿ ತಿಂಗಳನೊಡನುಸಿರಾಡಿ ಪರಾಗರೇಣು ಹೂ ಬಿಟ್ಟು ದುಂಬಿಗಳಾ ದುಂಬಿ ಕರೆದು ಕಾಯಿ ಹಣ್ಣು ಬೆಳೆಸಿಕೊಂಡು ಪ್ರಾಣಿ ಪಕ್ಷಿ ಪ್ರಕೃತಿಯ ದೆಸೆಯಿಂದ ಬೀಜ ಹರಡು ಮರದ ಸಂಚಲನೆ ಚಲನೆ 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 ನಿರಂತರದ ಜಗದ ಚಲನೆ, ಅಚಲನಾದ ಹರಿಯಲ್ಲಿಗೆ ಚರಾಚರದ ಚಲನೆ. ಜಗದ ಹಿರಿಯ ಹರಿಯು ಮನದಿ ಜೀವ ಕೊಟ್ಟು ಬೆಳೆಯಲು ಸುಗ, ಹೆಣ್ಣು ಗಂಡು ಸೂತ್ರ ಮಾಡಿ ಬೆರೆಯಲೊಂದು ಆಶೆಯಿಟ್ಟು ಪಾಶದಿಂದ ಮಗುವ ಕೊಟ್ಟು ಕೆಲಸದಲ್ಲಿ ಸುಖವನಿಟ್ಟು ಕಪಟತನಕ್ಕೆ ದುಃಖವಿಟ್ಟು ಸತತವಾಗಿ ದುಡಿಯಲೆಂದು ಮರಿಮಕ್ಕಳ ಬೆಳೆಸಲೆಂದು ಗುಣಕ್ಕೆ ತಕ್ಕ ಕೆಲಸ ಮಾಡಿ ಕುಲಗಳನ್ನು ಮರೆಯಲೆಂದು ಗುರು ಹಿರಿಯರ ಬೆರೆಯಲೆಂದು ಕಾಮ ಕ್ರೋಧ ಗೆಲ್ಲಲೆಂದು ಭಯೋದ್ವೇಗ ತ್ಯಜಿಸಲೆಂದು ರಾಗದ್ವೇಷ ಬಿಡಿಸಲೆಂದು ಧರೆಯ ತೊರೆದು ಹರಿಯ ಬಳಿಗೆ ನಡೆವ ದಾರಿ ನಿಲ್ಲದ ಸಂಚಲನೆ ಚಲನೆ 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 ನಿರಂತರದ ಜಗದ ಚಲನೆ, ಅಚಲನಾದ ಹರಿಯಲ್ಲಿಗೆ ಚರಾಚರದ ಚಲನೆ. ಕಣರೇಣು ಅಣುವಿನಿಂದ ಬ್ರಹ್ಮಾಂಡದ ಕೊನೆಯವರೆಗೆ ಜೀವಿ ನಿರ್ಜೀವಿಗಳಲ್ಲಿ ತಿರುಗುತ್ತಿರುವ ತಿಂಗಳಲ್ಲಿ ಪ್ರತಿಫಲಿಸುವ ಗ್ರಹಗಳಲ್ಲಿ ಪ್ರಾಜ್ವಲ್ಯದ ಅರ್ಕನಲ್ಲಿ ಅಗಣ್ಯವಾದ ತಾರೆಗಳಲ್ಲಿ ದೇವಾಸುರ ಗಣಗಳಲ್ಲಿ ಕ್ಷಣ ಕ್ಷಣಗಳ ಸಮಯದಲ್ಲಿ ಝಣಝಣಿಸುವ ಹಣಗಳಲ್ಲಿ ನಿಯಮವಾಗಿ ನಿರತರಾಗಿ ನೆಲದ ಮೇಲೆ ಜಲದ ಹಾಗೆ, ಆಗಸದ ಮೋಡದ ಹಾಗೆ, ಅಂಬುದಿಯ ಅಲೆಯ ಹಾಗೆ ನಿಲ್ಲದಿರುವ ನಡೆಯುತ್ತಿರುವ ವೆಂಕಟಾಚಲಪತಿಯ ಬಲದಿಂದ ಚಲಿಸುತ್ತಿರುವ ಚಲನೆ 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 ನಿರಂತರದ ಜಗದ ಚಲನೆ, ಅಚಲನಾದ ಹರಿಯಲ್ಲಿಗೆ ಚರಾಚರದ ಚಲನೆ, ಚರಾಚರದ ಚಲನೆ, ಚರಾಚರದ ಚಲನೆ.